ಫುಲ್ ಫಾಗ್ ಕಟ್ಕೊಂಡಂಗಿದೆ, ವೈಟ್ ಕಲರು, ಒಳಗಡೆ ಕ್ಲಿಯರೆನ್ಸ್ ಕ್ಲಿಯರೆನ್ಸ್ ಇಲ್ಲ ಲೆನ್ಸು. ಹನ್ನೊಂದುವರೆ ಅಲ್ಲಿವೆ. ಉತ್ತರ ಕಾಶಿ ಟರ್ನಲ್, ಉತ್ತರ ಕಾಶಿಲಿ ಟರ್ನಲ್ ಅಂದ್ರೆ ಇದೆ, ಬಳಸ್ಕೊಂಡು ಹೋಗೋ ರೋಡ್ಗಳನ್ನ ತೀರಾ ನಿಯರೆಸ್ಟಾಗಿ ಮಾಡಿ ಹಾಕಿರ್ತಾರೆ. ಈ ಟರ್ನಲ್ಗಳು ಏನು ಮಾಡ್ತವೆ ಅಂದರೆ ಇಲ್ಲಿ ಘಾಟ್ ಸೆಕ್ಷನ್ಗಳಲ್ಲಿ ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ಕಿಲೋಮೀಟ್ರ್, ನೂರು ಕಿಲೋಮೀಟ್ರು ಕಮ್ಮಿ ಮಾಡಿಕೊಟ್ಬಿಡ್ತವೆ. ಗುಡ್ಡನ ಕೊರೆದು ಡೈರೆಕ್ಟ್ ರೋಡ್ಗಳಿಗೆ ಹೈವೇ ಕನೆಕ್ಟ್ ಮಾಡಿರ್ತಾರೆ. ಇದು ಉತ್ತರ ಕಾಶಿ ಟರ್ನಲ್ ಅಂತ ಚಿಕ್ಕದಿದು. ಹೈಯೆಸ್ಟು ಅಟಲ್ ಟರ್ನಲ್ ಸರ್ಚಿಗೆ ಹೋಗ್ಬೇಕಾದ್ರೆ ಸಿಗುತ್ತೆ. ಒಂಬತ್ತುವರೆ ಕಿಲೋಮೀ ಒಂಬತ್ತುವರೆ ಕಿಲೋಮೀಟ್ರ್ ಇದೆ ಅದು. ಉತ್ತರ ಕಾಶಿ ಐದು ಗಂಟೆ ಐದು ಕಾಲು. ಬಿಸಿಲು ಜಾಸ್ತಿ ಆದರೆ ರೈಡ್ ಮಾಡೋಕ್ಕಾಗಲ್ಲ ಅಂತ ಬೆಳಗ್ಗಿನ ರೈಡಿಂಗ್ ಸ್ಟಾರ್ಟ್ ಮಾಡಿದ್ದೀವಿ.
ಬ್ರೇಕ್ ಕೊಡ್ರಿ ಜಲ್ದಿ.
ಇದೇ ಲಾಡ್ಜು. ಲಾಡ್ಜು ಸಾವಿರದ ಇನ್ನೂರು ರೂಪಾಯಿ ಬಾಡಿಗೆ. ನಾಲ್ಕು ಬೆಡ್ಡಿದೆ. ಟೆಂಪ್ರೇಚರ್ ಜಾಸ್ತಿ ಇದೆ. ಇಲ್ಲಿಂದ ಒಂದು ತೊಂಬತ್ತೈದು ತೊಂಬತ್ತೈದು ಹೊಡೆದ್ರೆ ಗಂಗೋತ್ರಿ. ಐದೂವರೆ ಅಂಗಡಿ ಓಪನ್ನು. ನಾವು ಚಾಯ್ ಹುಡುಕ್ತಾ ಇದ್ದೀವಿ. ಐದೂವರೆ ಉತ್ತರ ಕಾಶಿ ಟು ಗಂಗೋತ್ರಿ. ಸೂಪರ್. ರೂಮ್ಗಳೇನು ಜಾಸ್ತಿ ಸಿಗುತ್ತೆ. ನಾಲ್ಕು ಜನದ್ದು ಎರಡೂವರೆ ಸಾವಿರ ರೂಪಾಯಿ ಹೇಳ್ತಾರೆ ರೂಮು. ಸಾವಿರದ ಇನ್ನೂರು ಸಾವಿರದ ನೂರಕ್ಕೆಲ್ಲ ರೂಮ್ಗಳು ಸಿಗುತ್ತೆ. ಸಾವಿರದ ಇನ್ನೂರು ರೂಪಾಯಿ ರೂಮ್. ತೀರಾ ಹೈಫೈ ಇಲ್ಲ, ಲೋನು ಇಲ್ಲ.
ಬಂದ ತಕ್ಷಣ ಹೇಳೋದೇ ಮೂರು ಸಾವಿರ. ಸಾವಿರದ ಇನ್ನೂರಕ್ಕೆಲ್ಲ ಕ್ಲೀನಾಗಿ ಡೀಸೆಂಟ್ ಕ್ಲೀನಾಗಿ ರೂಮ್ಗಳು ಸಿಗುತ್ತೆ. ಕಾಡ್ಗಿಚ್ಚು. ಇವೆಲ್ಲ ಹೋಮ್ ಸ್ಟೇಗಳು, ರೂಮ್ಗಳು, ರೆಸಾರ್ಟ್ಗಳು, ಟೂರಿಸಮ್ ಮೇಲೆ ಜೀವನ ಇವ್ರದ್ದು. ಈ ಟೈಪು ಚಾರ್ಧಾಮ್ ಟಿಕೆಟು ಪ್ರತಿ ಕಡೆ ಎಂಟ್ರಿ ಮಾಡಿಸ್ಲೇಬೇಕು. ಎಂಟ್ರಿ ಮಾಡಿಸ್ಲಿಲ್ಲ ಅಂದರೆ ಬಿಡಲ್ಲ. ರಿಜಿಸ್ಟ್ರೇಷನ್ ಇಲ್ದಲ್ಲ ಗಾಡಿಗಳ್ನ ಬಿಡಲ್ಲ ಇವರು. ಚಾರ್ಧಾಮ್ ರಿಜಿಸ್ಟ್ರೇಷನ್ ಆಗೇ ಇರಬೇಕು, ಇಲ್ಲ ಅಂದ್ರೆ ಇದಕ್ಕಿಂತ ಮುಂದ್ಗಡೆ ಪಾಸ್ ಮಾಡೋಕ್ಕೆ ಬಿಡಲ್ಲ. ಚಿತ್ರಗಳಲ್ಲಿ ಬರೆದಾಗ ಬೆಟ್ಟ, ಸೂರ್ಯ ಚಿತ್ರ ಬರೀತಾರಲ್ಲ ಮಕ್ಕಳುಗಳು, ಆ ಟೈಪ್ ಕಾಣಿಸ್ತಾ ಇದೆ ಇದು. ಅಲ್ಟಿಮೇಟ್. ಓಹೋ, ಟರ್ನಲ್ ಮಾಡಿ ಕ್ಲೋಸ್ ಮಾಡಿದ್ದಾರೆ. ಟರ್ನಲ್ ರಾಜ್ ಇದೆ.
ಚಾಲ್ ಚಾಲ್. ಹಾಂ, आपका नाम भैया?
नवीन रावत।
नमन रावत।
हाँ जी।
कहाँ से? यहाँ से वाले?
उत्तरकाशी, उत्तराखंड।
उत्तराखंड, उत्तरकाशी।
हाँ, यहाँ का पानी और हवा और यहाँ की जवानी, यही हमारे लिए इनकम है यहाँ की।
हाँ। कितने महीने आ, काम करते हैं तुम?
तीन महीना।
तीन महीने बाद?
बाद में अपने गांव में जाते हैं, खेती बाड़ी करते हैं अपने लिए।
खेती अपने के लिए, बाहर लोग आ, बेचने के लिए?
नहीं नहीं, बेचने के लिए नहीं, अपने लिए, अपने पेट के लिए बस, <laughs> अपने परिवार के लिए।
अपने लिए, और आ, तुम्हारा इनकम?
इनकम कुछ नहीं, तीन महीने का है ये बस। तीन महीने में जितना कमाया कमाया,
बाद में?
बाद में गांव निकल जाते हैं घर में, यहाँ से पंद्रह किलोमीटर।
अच्छा है भैया। आपका नाम भैया?
मेरा नाम अकील है जी।
ये एक ही वाला है, यही कमाती है तीन महीने, चार महीने
यही कम तीन महीने कमाते हैं, मतलब उसके बाद घर निकल जाते हैं अपने।
बाद में गांव को जाती है।
हाँ।
Thank you भैया। ಗಂಗೋತ್ರಿ ರೋಡು. ಐವತ್ತು ಫಿಕ್ಸು, ಹತ್ತು ಬೋನಸ್ಸು. ಆ ಲೈಫ್ ಅಷ್ಟೇ. ಬೋನಸ್ ಸಿಕ್ಕಿರೋ ಅರವತ್ತು. B P sugar B P sugar ಬರೋಕ್ಕಿಂತ ಮುಂಚೆನೇ ಚಾರ್ಧಾಮ್ ಯಾತ್ರ, ಗಂಗೋತ್ರಿ, ಯಮುನೋತ್ರಿ, ಕೇದಾರ್ನಾಥ್, ಬದ್ರಿನಾಥ್.
ಅಮರನಾಥ ಯಾತ್ರ, ಕೈಲಾಸ ಪರ್ವತ, ಮಾನಸ ಸರೋವರ, ವೈಷ್ಣೋದೇವಿ ಇವೆಲ್ಲ ಮುಗಿಸ್ಕೊಂಬಿಡ್ಬೇಕು. ಇಲ್ಲ ವಯಸ್ಸಾದ ಕಾಲಕ್ಕೆ ಹೋಗ್ತೀವಿ ಅಂದರೂ ಆಗಲ್ಲ. ಸ್ವಲ್ಪ ಮೈ ಕೈ ಗಟ್ಟಿದ್ದಾಗಲೇ ಇವಾಗ ಕಂಪ್ಲೀಟ್ ಮಾಡ್ಕೊಂಬಿಡ್ಬೇಕು. ಯಮುನೋತ್ರಿಗೆ ಭಕ್ತಿನೂ ಬೇಕು, ಶಕ್ತಿನೂ ಬೇಕು. ಯಮುನೋತ್ರಿ ಹಂಗೆ ಆಗುತ್ತೆ, ಗಂಗೋತ್ರಿ ಹಂಗೆ ದರ್ಶನ ಮಾಡ್ಕೊಬೋದು. ಬದ್ರಿನಾಥಕ್ಕೂ ಭಕ್ತಿನೂ ಬೇಕು, ಶಕ್ತಿನೂ ಬೇಕು. ನೋಡೋಕೆ ಮಾತ್ರ ಅದ್ಭುತ. ಒಂದು ಸಿಕ್ಸ್ಟೀನು ಫಿಫ್ಟೀನ್ ಐತೆ ಡಿಗ್ರಿ, ಅಲ್ಟಿಮೇಟ್ ವ್ಯೂ. ಈ ಲೇ ಲಡಾಖು ಚಾರ್ಧಾಮಲ್ಲೆಲ್ಲ ಯಾಕೆ ಹಾಕ್ಬೇಕು ಅಂದರೆ ನೋಡೋಕ್ಕೆ ಒಂಥರ, ಅಂದರೆ ಎಲ್ಲ ಕ್ಯಾಪ್ಚರ್ ಮಾಡ್ತೀವಿ ಅನ್ನೋ ಸುಳ್ಳು. ಸೀನರಿ ಇರೋದೇ ಹಂಗೆ ಅಲ್ಟಿಮೇಟಾಗಿ ಕಾಣುತ್ತೆ. ಯಾಕ್ರಿ ಗೌಡ್ರೆ? ಐತೆ ಗುರು, ಒಂದೇ ಪದದಲ್ಲಿ ಹೇಳು ಗುರು, ಒಂದೇ ಪದದಲ್ಲಿ ಹೆಂಗಿದೆ ನೋಡೋಕ್ಕೆ?
ಹಾ ಅಣ್ಣ, ತಲೆ ತಿರುಗಿ ಹೋಯ್ತು ನನಗೆ, ತಲೆ ತಿರುಗಿ ಹೋಯ್ತು. ದೇವರಾಣಿನೂ ಸುಳ್ಳು ಹೇಳ್ತಿಲ್ಲ. ನಮ್ಮ ಜೀವನದಲ್ಲಿ ಬರ್ಬೇಕು ಕಣಣ್ಣ, ಇಂಥ ಪ್ಲೇಸ್ಗಳು ನೋಡ್ಬೇಕಣ್ಣ. ಅದ್ಭುತವಾದ ಬದುಕು ಕಣಣ್ಣ ನಿಜವಾಗ್ಲು.
ಮನುಷ್ಯ ಏನು ಮಾಡ್ತಾನೆ ಗೊತ್ತಾ, ಐವತ್ತು ವರ್ಷ ಅರವತ್ತು ವರ್ಷ ಆದಮೇಲೆ ಹೋಗೋಣ ಅನ್ಕೊಂತಾರೆ.
ಹಾ ಹಾ ಹಾ
ಐವತ್ತು ಅರವತ್ತು ವರ್ಷ ಆದಮೇಲೆ ಹೋಗೋಕ್ಕಾಗಲ್ಲ ಇಂಥ ಜಾಗಗಳಿಗೆ.
ಏನೂ ಆಗಲ್ಲ ಇಲ್ಲಿ.
ಆ ಮೈಕೈ ಬಿಗಿಯಾಗಿದ್ದಾಗಲೇ ಬಂದ್ಬಿಟ್ಟು ದರ್ಶನ ಮಾಡ್ಕೊಂಬಿಟ್ಟು ಹೋಗ್ಬಿಡ್ಬೇಕು.
ಬಂದು ನೋಡ್ಕೊಂಡು ಹೋದ್ರೆ ಹೋದಂಗೆ. ನಿಜ ಗುರು, ನಿಂತ ಪರಿಸರನ ಏನಪ್ಪಜೆ ಥೋ ಆ ಜಗತ್ತಲ್ಲಿ ರೇ ನಾನು ಹೇಳ್ತಿಲ್ವಾ, ಪ್ರಕೃತಿ ನಮಗೆ ಕೊಟ್ಟಿರೋ ಅಂಥ ಒಂದೊಂದುವೆ ಬೆಲೆನೇ ಕಟ್ಟಕ್ಕಾಗಲ್ಲ. ಇದಂತೂ ನಾನು ಹೇಳಬಲ್ಲೆ. ಅದ್ಭುತವಾಗಿದೆ. D coorgi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, D coorgi ಅದನ್ನು ಸಬ್ಸ್ಕ್ರೈಬ್ ಮಾಡಿ. Thank you Deepanna.
Harsil helipad, helipad ಅದೇ.
Welcome to Gangotri Dham. You are welcome you to Gangotri Dham.
आओ सर, चंदन द्राक्ष फल चंदन।
भाई साहब, तुम्हारा नाम?
तुलसीराम सर।
कन्नड़ आती है?
ಕನ್ನಡ ಸ್ವಲ್ಪ ಸ್ವಲ್ಪ, आ, थोड़ी थोड़ी आती।
ಹೆಂಗೆ? थोड़ी थोड़ी आती है। कहाँ से आप?
मैं राजस्थान अलवर जिले से।
मस्जिद से। ये ओरिजिनल फल है?
पेवर ओरिजिनल सर, पेवर एक से एक परसेंट गारंटी के साथ सर।
ये ऊपर का निकले है तो और उधर
ये आपको निकाल के बताएंगे, ऊपर के निकालेगा तो ऐसा हो जाएगा कुछ ऐसा। ये पेवर की पहचान है सर, इसमें पॉलिश का नहीं होता, प्लास्टिक का नहीं होता। ये आपके सामने क्लियर करके देंगे आप।
एक एक कि, कितने का है?
ये वन हंड्रेड मोर पीस, वन हंड्रेड मोरो पीस।
इंग्लिश में बोलिए। ಮೂರು rupees. Okay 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 sir. Hundred kilo ತೀನ್ piece.
आओ सर, रुद्राक्ष फल चंदन, चंदन सर, चंदन ओरिजिनल सर, चंदन।
भाई साहब, ये क्या है? कहाँ से लेकर आए थे सर?
कर्नाटक से सर, कर्नाटक।
कर्नाटक से। हमारा कर्नाटक से।
या सर, कर्नाटक से।
ನೋಡ್ರಪ್ಪ, ನಮ್ಮ ದೇಶದ ಕಣಪ್ಪ ಚಂದನ್.
ಇದು ವೈಟ್ ಚಂದನ್, ಇದು ರೈಟ್ ಚಂದನ್.
ಎರಡು ಕರ್ನಾಟಕದ್ದೇ.
हाँ, ಕರ್ನಾಟಕ.
ಗಂಗೋತ್ರಿ ಎಂಟ್ರಿ. ಚಾರ್ಧಾಮ್ ಯಾತ್ರೆ ನಾವು ರಿಜಿಸ್ಟ್ರೇಷನ್ ಮಾಡಿಸಿರ್ತೀವಲ್ಲ, ಅದನ್ನ ತಗೊಂಡು ಅಲ್ಲಿ ಪಂಚ್ ಮಾಡಿ ಇನ್ನೊಂದು ಸ್ಲಿಪ್ ಕೊಡ್ತಾರೆ. ಆ ಸ್ಲಿಪ್ನ ಇಲ್ಲಿ ಕೊಟ್ಟರೆ ಒಳಗಡೆ ಎಂಟ್ರಿ ಕೊಡ್ತಾರೆ. ಚಾರ್ಧಾಮ್ ರಿಜಿಸ್ಟ್ರೇಷನ್ ಇಲ್ಲಾಂದರೆ ದರ್ಶನ ಕಷ್ಟ ಆಗುತ್ತೆ, ಮಾಡೋಕ್ಕಾಗಲ್ಲ. ಚಾರ್ಧಾಮ್ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಬರೋದು ಬೆಟರು. ಫ್ರೀ ಆಫ್ ಕಾಸ್ಟಲ್ಲೂ ಚಾರ್ಧಾಮ್ ಯಾತ್ರ ರಿಜಿಸ್ಟ್ರೇಷನ್ ಮಾಡ್ತಾರೆ. ಭೂಮಿ ತಡೆಯಲ್ಲ ಅಂತ ಶಿವ ಜಟೆಲ್ ಧರಿಸ್ತಾನೆ, ಅದಿದೇ ಜಾಗ ಅಂತ ಹೇಳ್ತಾರೆ.
ಗಂಗೆ ಆರ್ಭಟವನ್ನು ಆರ್ಭಟ ಶಿವ ಜಟಲ್ಲಿ ಕಟ್ಟಿ ಕಂಟ್ರೋಲ್ ಮಾಡ್ದ ಅಂತ. ಈ ಟೈಪಲ್ಲಿ ಕ್ಯಾನಲ್ಲಿ ಗಂಗೆ ನೀರು ತಗೊಂಡೋಗ್ತಾರೆ. ಉತ್ತರ ಕಾಶಿಯಿಂದ ಇದು ಒಂದು ನೂರ ಎರಡು ಕಿಲೋಮೀಟ್ರು ಇದೆ. ನಾಲ್ಕರಿಂದ ಐದು hour journey, off road. Road ಸಣ್ಣ ಸಣ್ಣ ರೋಡು, ರೋಡ್ ಚೆನ್ನಾಗಿದೆ, ಚಿಕ್ಕ ರೋಡು, ಎರಡು ಗಾಡಿ ಪಾಸ್ ಆಗಲ್ಲ. ಮತ್ತು ಘಾಟ್ ಸೆಕ್ಷನ್ ನಾಲ್ಕರಿಂದ ನಾ ಮೂರರಿಂದ ನಾಲ್ಕು ಅವರ್ ತಗೊಳತ್ತೆ ಜರ್ನಿ. ಬೈಕ್ ಆದರೆ ಮೂರು ಅವರಿಗೆ ಬಂದೀವಿ. ಕಾರ್ಗಳು ದೊಡ್ಡ ಗಾಡಿಗಳಾದರೆ ಸ್ವಲ್ಪ ಟೈಮ್ ತಗೊಳ್ಳೋದು.
ಚಾರ್ಧಾಮ್ ಯಾತ್ರೆಗೆ ಬಂದಿದ್ದೀವಿ. ಅದರಲ್ಲಿ.
ಗಂಗೆ ಆರ್ಭಟ.
जो लोग गेस्ट ऑफिस से आए हैं कृपया कार्यालय में आ जाएं, मंदिर कार्यालय में आ जाएं।
ಕ್ಯೂ ಆದರೆ ಲಾಂಗಲ್ಲಿ ನಿಂತ್ಕೊಬೇಕಾಗತ್ತೆ. ಒಂದು ಮುಕ್ಕಾಲು ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಕ್ಯೂ ಇದೆ. ಮುನ್ನೂರು ರೂಪಾಯಿ ಕೊಟ್ಟರೆ ಧರ್ಮ ದರ್ಶನ ಆಗುತ್ತೆ. ಆ ಮುಗ್ ಮುನ್ನೂರು ರೂಪಾಯಿ ಕೊಟ್ಟರೆ ಸಡನ್ ಆಗಿ ದರ್ಶನ ಆಗುತ್ತೆ. ದರ್ಶನ ಟಿಕೆಟು ಅಲ್ಲಿ ಕೊಡ್ತಾ ಇದ್ದಾರೆ. ಕೌಂಟ್ರ್ ಇಲ್ಲಿದೆ, ಕೌಂಟ್ರ್ ಇಲ್ಲಿದೆ, ಎಂಟ್ರಿನೇ ಇಲ್ಲಿದೆ. ಇಲ್ಲಿಂದನೇ ಡೈರೆಕ್ಟ್ ದರ್ಶನ. ಧರ್ಮ ದರ್ಶನ ಅಂದರೆ ಕ್ಯೂ ಅಲ್ಲಿ ನಿಂತ್ಕೊಬೇಕಾಗತ್ತೆ. ಇದು ಇನ್ನೂ ಒಂದು ಕಿಲೋಮೀಟ್ರು ಲಾಂಗ್ ಇದೆ.
दिसला? चालेल. आणि आंघोळ वगैरे झाली का तुझी? एकदम थकून वाटतं उठलेला. ओके. आणि उद्याचं कसं काय प्रॅक्टिकलचं तयारी झाली सगळी?